ನಿದ್ದೆನಾ? ಅಂದರೆ ಸಣ್ಣ ಯಾಕಾಗಲ್ಲ ಹೇಳಿ ನೋಡೋಣ. ಇದೆಲ್ಲ ಹೋಗ್ಬೇಕು. ಹೋಗಿ ಸ್ವಲ್ಪ ರಶ್ಮಿ ಏನೋ ಶಾಪಿಂಗ್ ಮಾಡ್ಬೇಕಂತೆ. ಏನು ತಗೊಂಬೇಕೆ? ಹಾಯ್ ಮಾಡು ಫ್ರೆಂಡ್ಸ್ಗೆಲ್ಲ. ಏನು ಮಾಡ್ತಾ ಇರೋದು ನೀನು ಬೆಳಗ್ಗೆ ಬೆಳಗ್ಗೆ? ಹಾಂ,
ನಿದ್ದೆ.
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 ನಿದ್ದೆನಾ? ಹೂವನಾ? ಬೇಬಿ ಹೂವನಾ? ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಹಾಂ, ಚೀಮೆ ಆಯ್ತಾ? ಹ್ಞೂ, ಚಾಚ್ಬೇಕಾ? ಹ್ಞೂ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಬೆಳಗ್ಗೆ ನಾನು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಥರ್ಸ್ಡೇ 2ನೇ ತಾರೀಕು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ವ್ಲಾಗ್ ಹೇಗಿರುತ್ತೆ ಆ್ಯಂಡ್ ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಹೇಗೆಲ್ಲ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ.
ಕೊಟ್ಟಿನ.
ಅವಳು ಹಂಗೆ ಮಾತಾಡ್ತಾನೆ ಇರ್ತಾಳೆ ಬೆಳಗ್ಗೆಯಿಂದ ಸಾಯಂಕಾಲ ತನಕ. ಬನ್ನಿ, ವ್ಲಾಗನ್ನು ಶುರು ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ನಂದು ಫುಲ್ ಕಂಪ್ಲೀಟಾಗಿ ಬ್ಯುಸಿಯಾಗಿರುತ್ತೆ ನನ್ನ ಟೈಮು. ಬೆಳಗ್ಗೆ ಕಾಫಿ ಮಾಡಿ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ, ತಿರುಗಿ ನಾಷ್ಟ ಮಾಡಿ, ಮತ್ತು ಶುಕಿಗೆ ಊಟ ಮಾಡಿಸಿ ಎಲ್ಲ ಮಾಡೋಷ್ಟರಲ್ಲಿ ನಾನು ತಿಂದು ಆಚೆ ಎಲ್ಲ ತೊಳೆದು ಇವತ್ತು ಕಂಪ್ಲೀಟಾಗಿ ನನ್ನ ರುಟೀನ್ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆ್ಯಂಡ್ ವಿಡಿಯೋ ಪೂರ್ತಿ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನನಗಂತೂ ಪರ್ಸ್ನಲಿ ನಾವಿಬ್ಬರು ಜೊತೆಯಲ್ಲಿ ಕೂತ್ಕೊಂಡು ಊಟ ಮಾಡಬೇಕು, ಜೊತೆಲೇ ಕೂತ್ಕೊಂಡು ಕಾಫಿ ಕುಡಿಬೇಕು, ಎಲ್ಲ ನಾವು ಮನೇಲಿ ಇದ್ಮೇಲೆ ನಂಗೆ ಜೊತೆಲೇ ಇರಬೇಕು. ನಂಗೆ ಅವಾಗಲೇ ಸ್ಯಾಟಿಸ್ಫೈ ಆಗೋದು. ಇಲ್ಲ ಅಂತಂದರೆ ನಾನು ರೇಗಾಡೋದು, ಅವ್ರು ವಾದ ಮಾಡೋದು ಇದೇ ಆಗಿಬಿಡತ್ತೆ. ಹಾಗಾಗಿ ಅವು ಕೆಲವೊಂದು ಸತಿ ಅವರು ಅರ್ಥ ಮಾಡ್ಕೋತಾರೆ, ಕೆಲವೊಂದು ಸತಿ ನಾನೇ ಹೋಗಿ ಕೂತ್ಕೋತೀನಿ. ಹೇಗಾದರೂ ಪರವಾಗಿಲ್ಲ, ಒಟ್ಟಲ್ಲಿ ನಾವು ಜೊತೇಲಿ ಟೈಮ್ ಸ್ಪೆಂಡ್ ಮಾಡಬೇಕು. ಆವಾಗಲೇ ನನ್ನ ಮೈಂಡಿಗೆ ಒಂದು ಸ್ವಲ್ಪ ಪೀಸಾಗಿ ಚೆನ್ನಾಗಿರತ್ತೆ ನನ್ನ ಡೇ. ಆ್ಯಂಡ್ ಫಸ್ಟ್ ಹೋಗಿ ಆಚೆ ಎಲ್ಲ ತೊಳೆದುಬಿಟ್ಟು ರಂಗೋಲಿ ಎಲ್ಲ ಹಾಕಿ, ಮಳೆ ಬೀಳೋದ್ರಿಂದ ಅಂತೂ ವಿಪರೀತ ಧೂಳು ನಮ್ಮ ಮನೆ ಹತ್ರ, ಧೂಳೆಲ್ಲ ಬಂದು ಬಾಗಿಲಲ್ಲಿ ಕೂತ್ಕೊಂಡಿತ್ತು. ಅದನ್ನೆಲ್ಲ ನೀಟಾಗಿ ತೊಳೆದ್ಬಿಟ್ಟು ನೀಟಾಗಿ ಒಂದು ರಂಗೋಲಿ ಹಾಕಿ ಇನ್ನೊಂದು ಹೇಳ್ಬೇಕಂತಂದರೆ, ನಾನು ಬುಕ್ ಯಾಕೆ ಇಟ್ಕೊತಿದ್ದೀನಿ ಅಂದರೆ, ನನಗೆ ಬುಕ್ ಇಲ್ಲದೆ ನಂಗೆ ರಂಗೋಲಿ ಹಾಕೋಕ್ಕೆ ಬರಲ್ಲ. ನಾನು ಒಂದೋ ಎರಡೋ ಏನೋ ನಾಪ್ಕ ಇದೆ ಅಷ್ಟೇನೆ, ಇನ್ನೆಲ್ಲ ಮರ್ತು ಬಿಡ್ತೀನಿ. ಬುಕ್ ಇದ್ದರೆ ಬೇರೆ ಬೇರೆ ಥರ ಹಾಕ್ತೀನಿ, ಎಲ್ಲ ಥರನೂ ಹಾಕ್ತೀನಿ. ಬಟ್ ಆದರೆ ನನಗೆ ನೆನಪಿರಲ್ಲ, ಡಾಟ್ಸು ನೆನಪಿರಲ್ಲ, ಡಿಸೈನು ನೆನಪಿರಲ್ಲ, ಎಲ್ಲ ರಾಂಗ್ ಮಾಡಿ ಇಡ್ತೀನಿ. ಹಾಗಾಗಿ ನಾನು ಏನು ಮಾಡ್ತೀನಿ ಅಂತಂದರೆ, ಬುಕ್ ಬೆಟರ್ ಅಂತಂದ್ಬಿಟ್ಟು ನಮ್ಮ ಅಜ್ಜಿ ಹಾಕ್ಕೊಟ್ಟಿದ್ರು ಈ ಬುಕ್ಕಲ್ಲಿ. ಆ ಬುಕ್ಕು ಆಲ್ಮೋಸ್ಟ್ ನಾನು ಚಿಕ್ಕ ಹುಡುಗಿ ಇರಬೇಕಾದ್ರೆ ಅವ್ರು ಹಾಕಿದ್ದಿದ್ದು. ಆ್ಯಂಡ್ ನಾನು ಇಲ್ಲಿ ತೊಗೊಂಡು ಬಂದು ನಾನು ಇದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಗಳು ನಂಗೆ ಕಾಯ್ತಾ ಇದ್ದಾವೆ. ಬೇಗ ಹೋಗಿ ಪಾತ್ರೆಗಳೆಲ್ಲ ತೊಳೆದು ಒಂದೊಂದಾಗಿ ಮುಗಿಸ್ಬೇಕು. ಇರೋದು ಎರಡೇ ಕೈ ಎರಡೇ ಕಾಲಲ್ವಾ, ನಿಧಾನಕ್ಕೆ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಯಾವ್ದು ಫಸ್ಟ್ ಮಾಡಬೇಕು ಅದನ್ನ ಫಸ್ಟ್ ಮುಗಿಸ್ಬಿಟ್ಟು ಆ್ಯಂಡ್ ನೆಕ್ಸ್ಟ್ ಮನೆ ಒಳಗಡೆ ಏನು ಕೆಲಸ ಆರಾಮಾಗಿ ನಿಧಾನಕ್ಕೆ ಮಾಡ್ಕೋಬೋದು. ಬಟ್ ಆದರೆ ಆಚೆ ಕಡೆ ಬಂದ್ಬಿಟ್ಟು ಬೇಗ ಮುಗಿಸ್ಬಿಡ್ಬೇಕು. ಬಿಸಿಲಾಯಿತು ಅಂತಂದರೆ ನಿಜವಾಗ್ಲೂ ಏನೂ ಮಾಡೋಕ್ಕಾಗಲ್ಲ. ಅಬ್ಬಾ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡತ್ತೆ. ಇದು ನಾರ್ಮಲ್ ಟೆಂಪ್ರೇಚರ್. ಇನ್ನೂ ಅವಾಗ 8 ಗಂಟೆ ಏನೋ ಆಗಿತ್ತೇನೋ ಟೈಮು, 8 ಗಂಟೆನೋ 7:30ನೋ ಎಷ್ಟೋ ಆಗಿತ್ತು ಟೈಮು. ಆವಾಗಲೇ ಇಷ್ಟು ಬಿಸಿಲಿದೆ. ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಸ್ವೆಟ್ ಆಗಿರ್ತೀನಿ ಅಂತ ಹೇಳ್ಬಿಟ್ಟು. ವರ್ಕೌಟ್ ಇನ್ the sense ಈ ರೀತಿನೇ ಮಾಡಿದ್ರೆ ಸಾಕು. ಮನೆ ಕೆಲಸ ಜಾಸ್ತಿ ಇದ್ದು ನೀವು ಅದ್ರ ಮೇಲೆ ವರ್ಕೌಟ್ ಮಾಡೋ ಅವಶ್ಯಕತೆ ಇಲ್ಲ. ಸಿಂಪಲ್ ವರ್ಕೌಟ್ಸ್ ಮಾಡಿಕೊಂಡ್ರೆ ಸಾಕು. ವರ್ಕೌಟ್ ಮಾಡೋಕ್ಕೆ ಇಂಟ್ರೆಸ್ಟೇ ಇರಲ್ಲ ನನಗಂತೂ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಅದನ್ನು ಅಭ್ಯಾಸ ಮಾಡ್ಕೋಬೇಕು ಅಂತೀನಿ, ಬಟ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ ಅದು. ಎಲ್ಲಾನು ಮಾಡಿ ಮತ್ತೆ ವರ್ಕೌಟ್ ಮಾಡೋಕ್ಕೆ ಬೋರ್ ಅನಿಸುತ್ತೆ.
ರೀತಿ ಸೆಕೆ ಬಂದರೆ ಸಣ್ಣ ಯಾಕಾಗಲ್ಲ ಹೇಳಿ ನೋಡೋಣ. ಓಹ್, ಈ ಬೇಸಿಗೆಲಂತೂ ವೆಯ್ಟ್ ಲಾಸ್ ಮಾಡೋಕ್ಕೆ ಪರ್ಫೆಕ್ಟ್ ಟೈಮ್. ನೀರು ನೀರು ಹಿಂಗೆ ಸೋತಾ ಇದೆ. ಹಾಂ, ಹೀಗೆ ನನ್ನ ವೆಯ್ಟ್ ಲಾಸ್ ಜರ್ನಿ ಹೀಗೆ ನಡೀತಾ ಇರೋದು. ನಾವು ತಿನ್ನೋದನ್ನ ಕಡಿಮೆ ತಿನ್ಕೊಂಡು ಆ್ಯಂಡ್ ಹೆಲ್ದಿಯಾಗಿ ತಿನ್ಕೊಂಡು ನಾವೆಲ್ಲ ಕೆಲಸ ಮನೇಲಿರೋ ಕೆಲಸ ಮಾಡಿದ್ರೇ ಸಾಕು, ಪರ್ಫೆಕ್ಟಾಗಿ ವೆಯ್ಟ್ ಲಾಸ್ ಆಗಿಬಿಡ್ತೀರಿ. ಇದ್ದೆ ಖಂಡಿತ ನೀರಂತೂ ಅಲ್ಲ. ಫುಲ್ ಸೆಕೆ, ಈ ಸೆಕೆಯಲ್ಲಿ ಓ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಆಗ್ತಾಯಿಲ್ಲ. ನಿಮ್ಮೂರ ಕಡೆ ಮಳೆ ಬಿತ್ತಾ ಏನು ಕತೆ ಅಂತ ಹೇಳಿ. ನಮ್ಮೂರ ಕಡೆ ಒಂದೇ ಒಂದು ಹನಿ ಕೂಡ ನೀರೇ ಇಲ್ಲ. ಬಟ್ ಆದರೆ ಬೋರಲ್ಲೇನೋ ಪರವಾಗಿಲ್ಲ, ನೀರು ಚೆನ್ನಾಗೇ ಬರ್ತಾಯಿದೆ. ಬಟ್ ಆದರೆ ಮಳೆ ಅಂತೂ ಇಲ್ಲ. ಇವಾಗ ಸದ್ಯಕ್ಕೆ ಇದೆಲ್ಲ ಟಕ ಟಕ ಅಂತ ಒರೆಸ್ಬೇಕು. ಒರೆಸಿದಾದ್ಮೇಲೆ ನೆಕ್ಸ್ಟ್ ಕೆಲಸ. ಅವರಿಬ್ಬರು ಬಂದರು, ಹೇಮಂತ್ ಅವರು ಮಗಳನ್ನ ಕರ್ಕೊಂಡು ಬಂದರು, ಕಾಫಿ ಕೊಟ್ಬಿಟ್ಟು.
ಇಲ್ಲಂತೂ ಬೇಡ ಬೇಡ, ಇದನ್ನೆಲ್ಲ ಒರ್ಸೋಷ್ಟ್ರಲ್ಲಿ ಸಾಕಾಗ್ಬಿಡತ್ತೆ. ಇನ್ನು ಬಿಸಿಲು ಬಂದುಬಿಟ್ರೆ ಒಂದು ಚೂರು ಇಲ್ಲಿ ಕಾಲೇ ಇಡೋಕ್ಕಾಗಲ್ಲ, ಅಷ್ಟು ಬಿಸಿ. ಆ ಮಾರ್ಬಲ್ಸ್ ಎಲ್ಲ ಸುಟ್ಟು ಬಿಟ್ಟಿರುತ್ತೆ, ಓಡಾಡೋಕ್ಕೆ ಆಗಲ್ಲ ಬಿಡಿ, ಅದರಲ್ಲಿ ಓಡಬೇಕು ಅಷ್ಟೇನೆ. ಹಾಗಾಗಿ ನಾನು ಬೆಳಗ್ಗೆನೇ ನಾನು ಕೆಲಸ ಮುಗಿಸ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಕೆಲಸನೂ ಅಷ್ಟೇನೆ. ಆಲ್ಮೋಸ್ಟ್ ನಂದು 10, 10:30 ಅಷ್ಟರಲ್ಲಿ ಕಂಪ್ಲೀಟಾಗಿ ನಂದು ಅಡುಗೆ ಮನೆ ಕೆಲಸ ಆಗಿರಲಿ ಎಲ್ಲ ಮುಗಿಸೋ ಥರನೇ ನಾನು ಮಾಡ್ಕೊಳ್ಳೋದು. ಇಲ್ಲ ಅಂತಂದರೆ ಅದ್ರ ಮೇಲೇನೂ ಕೂಡ ಕಂಟಿನ್ಯೂಸ್ ಆಗಿ ವರ್ಕ್ ಮಾಡಬೇಕು ಅಂತಂದರೆ ಕಷ್ಟ ಅನಿಸುತ್ತೆ. ಅದಾದಮೇಲೆ ಕೆಲಸ ಎಲ್ಲ ಮುಗಿದ್ಮೇಲೆ ಶುಕಿಗೆ ಸ್ವಲ್ಪ ನಾಷ್ಟ ಎಲ್ಲ ಮಾಡಿಸ್ಕೊಂಡು ನಾನು ಮೇಲೆ ಕರ್ಕೊಂಬಂದುಬಿಟ್ರೆ ಬಟ್ಟೆ ಒಗೆಯೋದು ಅದು ಇದು ಸಿಂಪಲ್ ಕೆಲಸಗಳನ್ನೆಲ್ಲ ಮಾಡ್ಕೋಬೋದು. ಇಲ್ಲಾಂತಂದರೆ ತುಂಬ ಪ್ರೆಷರ್ ಅನಿಸ್ಬಿಡತ್ತೆ. ಹೀಗೇ ನನ್ನ ಕೆಲಸ ಮನೆ ಎಲ್ಲನೂ ಕೂಡ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲ ಹಚ್ಚಿಸ್ಬೇಕು, ಹಚ್ಬೇಕಂತ ನೋಡಪ್ಪ.
ಏನು ಮಾಡ್ತಿದ್ದೀ ಚಿನ್ನಿ? ಪಾತ್ರೆ ತೊಳಿತಾ ಇದೀಯಾ? ಹಾಂ.
ದಿನ ಅದೇ ಕೆಲಸ ಅವಳದು.
ಹಾಂ.
ನಿಮ್ಮ ಅಯ್ಯೋ ಅಬ್ಬಾ, ಇದು ಮಡಕೆ ಅವಕ್ಕೆಲ್ಲ ಬಿಟ್ಬಿಡ್ತಾವ.
ಹ್ಞೂ. ಪಪ್ಪಿ ಒಂದು ಕೊಡು, ಪಪ್ಪಿ ಒಂದು ಕೊಡು ಬಾಯಿಲೆ. ಪಪ್ಪಿ ಒಂದು ಕೊಡು ಬಾಯಿಲಿ.
ಕೊಡಲ್ಲ, ಬಾಯ್ ಮಾಡೋದ್ರಲ್ಲಿ ಪಪ್ಪಾಕ. ರೆಡಿ ಆಗಿದ್ದಾಳೆ ಒಳಗೆ, ಇವಾಗ ತೋರಿಸ್ತೀನಿ ನೋಡಿ. ನಾಮ ನೋಡು, ಏನಿದು ಅವತಾರ, ಅವತಾರ ಪುರುಷಿನ ನೀನು? ಏನೇನು ಬೇಕೋ ಮಾಡ್ತಾಳೆ ಗೈಸ್, ನನ್ನ ತಲೆ ತಿಂದು ಚಿತ್ರಾನ್ನ ಮಾಡಿಬಿಡ್ತಾಳೆ. ಇಲ್ಲ ಮಕ್ಕ ತೋರಿಸು, ಇವಾಗ ಕ್ಲೀನ್ ಆಗೋದನ್ನ ನೋಡೋಣ. ನೀರು ಆಫ್ ಮಾಡು, ನೀರು ಆಫ್ ಮಾಡು, ವೇಸ್ಟ್ ಆತೈತೆ, ನೀರು ಆಫ್ ಮಾಡು ಬೇಗ. ಹ್ಞೂ ಹ್ಞೂ ತೊಳ್ಕೊಂಬಿಟ್ಲೆಲ್ಲ. ತೋರಿಸು ಎಲ್ಲ ಹೆಂಗಿದೆಯಾ ಗೈಸ್ಕ, ಫ್ರೆಂಡ್ಸ್ಗೆ ತೋರಿಸು.
ನಾಷ್ಟ ಎಲ್ಲ ಮುಗಿಸಿ ಎಲ್ಲಾನು ಕೆಲಸ ಮುಗಿಸಿದ ಮೇಲೆ ಲಾಸ್ಟಲ್ಲಿ ನಾನು ಮುದ್ದೆ ಮಾಡೋದು ಇಟ್ಕೋತೀನಿ. ಏನಕ್ಕೆ ಅಂತಂದರೆ ಬಿಸಿನೂ ಇರುತ್ತೆ, ಹಾಟ್ ಬಾಕ್ಸಲ್ಲಿ ಹಾಕ್ತೀವಿ, ಅದು ಬೇರೆ ಪ್ರಶ್ನೆ. ಆದ್ರೂ ಕೂಡ ಲಾಸ್ಟಲ್ಲಿ ಮಾಡಿದ್ರೆ ಒಂದು ಸ್ವಲ್ಪ ಬಿಸಿ ಇರುತ್ತೆ. ಇನ್ನೇನು ಅವ್ರು ಬರ್ತಾರೆ, ನಮ್ಮ ಅತ್ತೆ ಮಾವ ಬರ್ತಾರೆ ಅಂದಂಗೆ ಒಂದು 10-20 ನಿಮಿಷಕ್ಕೆ ಮುಂಚೆ ನಾನು ಮಾಡಿ ಇಟ್ಬಿಟ್ರೆ ನನ್ನ ಕೆಲಸ ಮುಗಿಯುತ್ತೆ. ನಾನು ಇತ್ತೀಚೆಗೆ ಮುದ್ದೆ ತಿನ್ನೋ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನಾನು ಒಂದು ಚೂರು ಮುದ್ದೆನೇ ತಿಂತಿರ್ಲಿಲ್ಲ ಮೊದಲೆಲ್ಲ. ಇವಾಗ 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 ಒಂದು ಚೂರು ಚೂರೇ ಚೂರು ಚೂರೇ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಒಳ್ಳೆಯದು ಮುದ್ದೆ.
ಹಿಡಿತಾನೆ ಇಲ್ಲ ಗೈಸ್, ವೀಡಿಯೋ ಮಾಡ್ಬೇಕಂತ ಅವಳಿಗೆ. ದೀಪು, ರಶ್ಮಿ ಎಲ್ಲರೂ ಬಂದಿದ್ರು. ಜಾತ್ರೆಗೆ ಹೋಗ್ತಾ ಇದ್ದೀವಿ ಇವಾಗ. ಈ ಪಟ್ಟಿ ಸೆಕೆ, ಮೇಕಪ್ ಆದರೆ ಸೆಕೆ ನೋಡಿ. ಸನ್ಸ್ಕ್ರೀನ್ ಹಾಕಿದ್ರೆ ಉಕ್ಕಿ ಹರಿತಿದೆ ಆಚೆ ಕಡೆ. ವಿಡಿಯೋ ನೋಡ್ತಾಳೆ, ವಿಡಿಯೋ ತೋರಿಸ್ಬೇಕಂತೆ. ಏನೇನು ತೊಗೊಂಡಿರ ನನ್ನ ಮಗಳದು. ಇದನ್ನ ಹಾಕ್ಸ್ಕೊಬೇಕು ಅಂತ ತುಂಬ ಇಷ್ಟ, ಹಾಕಿಸ್ಕೊತೀನಿ. ಬಿಟ್ಬಿಟ್ಟು ಹೋಗ್ತಾವ್ರ ಗೈಸ್ ಇವರು. ಒಂದ್ ಸೆಕೆಂಡ್, ನಾನು ಬರ್ತೀನಿ ರೇ. ಇಲ್ಲಿ ನೋಡೆ, ನೋಡೋದೇ ಒಂದು ಚಂದ.
ಅದಲ್ಲ, ಇನ್ನೊಂದು ಗನ್ನದು ಹೊರಡೆ ಚಿಚ್ಚಿ ನೋಡೆ, ಹಾಯ್ ಮಾಡು. ಏನು ವರ್ಕಿಂಗ್ ಆಗೇ ಇಲ್ಲ ಗೈಸ್, ಎಲ್ಲ ಕ್ಲೋಸ್. ಕೈ ಎತ್ತು ಮಗಳೇ.
ಏ ಬೇಡ ಬಿಡೆ ಬಿಡೆ.
ಇದೇ ಪಿಂಕು ಬಾಕಲ್ ಹಾಕ್ಬೇಕಂತ. ಕೈ ಎತ್ತು ನೀನು, ನಾನು ಹಾಕ್ತೀನಿ. ನಾನು ಬಾಯ್ ಮಾಡೆ ಚಂದ, ಬಾಯ್ ಮಾಡು. ಟಾಟಾ ಬಾಯ್. ಯಾವ್ದು ಅದ ಬಾಕಲ್ ಕೈ ಎತ್ತೆ. ಇನ್ನೆಲ್ಲಿ ಹೋಗ್ಬೇಕು? ಜೋಳ ಅಲ್ಲ, ಕಪ್ಪ ಕಾಣ್ತದೆ ಒಂದ್ ಸ್ವಲ್ಪ
ಜೈಂಟ್ ವೀಲ ಕೂತಂತ್ಯಾ?
ಅಷ್ಟೇ. ಇದು ವರ್ಕಿಂಗ್ ಇರ್ಬೇಕಾಗಿತ್ತಲ್ಲ ಅಲ್ಲ ರೇ, ವಿಡಿಯೋಕ್ಕೆಲ್ಲ ಚೆನ್ನಾಗಿರ್ತಾ ಇತ್ತು.
ಹಚ್ತಾ ಇದ್ದ? ನೆನ್ನೆ ಇತ್ತು, ನೆನ್ನೆ ಇತ್ತು, ನಾನು ವಿಡಿಯೋ ಮಾಡಿದೆ.
ಯಾವ್ದು
ಅಮ್ಮ ಬಾರೆ, ಕಬ್ನಲ್ಲಿ ಕುಡಿಯೋಣ.
ಅನ್ಫಾರ್ಚುನೇಟ್ಲಿ ನಾವು ಜಾತ್ರೆಗೆ ರಾಂಗ್ ಟೈಮಿಂಗ್ಸಲ್ಲಿ ಹೋಗ್ಬಿಟ್ಟಿದ್ವಿ. ಮಧ್ಯಾಹ್ನ ಒಂದು 2-3 ಗಂಟೆ ಟೈಮಲ್ಲಿ ಹೋಗ್ಬಿಟ್ಟಿದ್ವಿ. ವಿಪರೀತ ಬಿಸಿ, ಜೊತೆಗೆ ಅಲ್ಲಿ ಏನು ವರ್ಕಿಂಗ್ ಆಗೇ ಇಲ್ಲ. ಎಲ್ಲಾನು ಕೂಡ ಆಫ್ ಮಾಡಿಬಿಟ್ಟು ಪಾಪ ಅವರು ರೆಸ್ಟ್ ಮಾಡ್ತಿದ್ರು. ಎಲ್ಲಾನು ಕೇಳಿದ್ರೆ ಅಲ್ಲಿ ಸಂಜೆ ಓಪನ್ ಆಗುತ್ತೆ, ಸಂಜೆ ಬನ್ನಿ ಅಂತಂದರು. ತಿರ್ಗಿ ಯಾರು ಹೋಗ್ತಾರೆ ಅಂದ್ಬಿಟ್ಟು ನಾವೇ ಸುಮ್ಮನೆ ಆಗ್ಬಿಟ್ವಿ.
ನಾವು ಬಬಲ್ಸ್ ಕೊಡ್ಬೇಕು ಅಂತ ಜಾತ್ರೆನೇ ತಿರ್ಗಿಸಿ ಕರ್ಕೊಂಡು ಹೋಗ್ತಾವ. ಇಲ್ಲಿ ನೋಡ್ರಿ, ಇದು ಬೇಡ, ಬಿಸಾಕ್ ಬಿಸಾಕ್, ಅದ್ರೊಳಗೆ ಇಕ್ಕು. ಎಷ್ಟಂತೆ?
ಇವಾಗ ಬಿಡಕ್ ಆಗಂಗ್ ಕೊಡ್ರಿ.
ಇವಾಗ ಸೆಲ್ ಹಾಕಿದ್ರೆ ಇವಾಗಲೇ ಬಿಡ್ಬೋದು.
ಹ್ಮ್ ಬಿಡ್ರಿ ಬಿಡ್ರಿ.
ಮತ್ತು ಗೊತ್ತಿದ್ರೆ ಕೇಳಿದ್ರೆ ಏನು?
ಇರೋ ಹುಡ್ಗಿ ಬಿಡ್ತಾನೆ ಇಲ್ಲ.
ಇರು, ಏನೋ ರಿಪೇರಿ ಮಾಡ್ಕೊಂತಾವಳು.
ಬಿಡಮ್ಮ ಸ್ಮೈಲ್ ಬರುತ್ತೆ. ನಿನ್ನೆ ಕೇಳ್ತಿದ್ದೆ ಬಿಡ್ಲಿ ಅಂತ ಕಾಯ್ತಾ ಇದ್ರಿ, ಬಿಟ್ಟೇ ಇಲ್ಲ.
ಎಲ್ಲ ಮಗ್ನ ಇದೆ ಖರೀದಿ ಮಾಡ್ತಾರೆ.
ಅದು ಇದ್ರಲ್ಲಿ ಲಂಗ ಬಿಡ್ತಾರೆ.
ಪುನಃ ನಾಗಿ ಹೌದ್ ಮುಡ್ಕ ನಿಂತ್ಕೊಂಬಿಡು ಹಂಗೆ.
ಇಲ್ಲ ಅಷ್ಟೇ ನೋಡಿ.
ಅಷ್ಟೇ, ಇಲ್ಲೇ ಹೊಡೆದಾಕ್ಬಿಡ್ಬೇಡ್ರಿ, ನಡ್ರಿ ಹೋಗೋಣ, ಟೈಮ್ ಆಗ್ತೈತೆ. ಇಲ್ಲೇನು ಇಲ್ಲ, ನಾನು ಜೂಡಿಯೋಕ್ ಹೋಗ್ಬೇಕು.
ಹೋಗಿ ಸ್ವಲ್ಪ ರಶ್ಮಿ ಏನೋ ಶಾಪಿಂಗ್ ಮಾಡ್ಬೇಕಂತೆ. ಏನ್ ತಕೊಂಬೇಕೆ? ಇಲ್ಲೇ ಜಾತ್ರೆಯಿಂದ 2 ನಿಮಿಷ ವಾಕ್ ಮಾಡಿದ್ರೆ ಝೂಡಿಯೋ. ಹಾ ಹ್ಞೂ ಕಂದ, ತಕೊಡ್ತೀಯಾ? ಹಾಂ ನಡಿ ನಡಿ, ಹಾಂ ನಡಿ. ಸಮ ಕಲೆಕ್ಷನ್ಸ್ ಚೆನ್ನಾಯ್ತಲ್ಲೇ. ಶುಕಿ ನೋಡ ಅವಳನ್ನ ಏನ್ ಮಾಡ್ತಾವಳ ಅವಳು. ಒಂದೇ ಸಾಕು, ಒಂದೇ ಸಾಕು, ಒಂದೇ ಸಾಕು, ಅದೇ ಸಾಕು. ನಡಿ ಚಮಚಿ ಚಿಚ್ಚಿ ಹತ್ರಕ್ಕೆ ನಡಿ ನಡಿ. ಏನ್ ರಾಣಿ ಗೊತ್ತಿಲ್ಲ,
ಟ್ರಯಲ್ ಮಾಡಕ್ ಹೋಗಿರ್ಬೋದಲ್ಲ.
ಹ್ಞೂ ಇರ್ಬೇಕು. ಏನ್ ಮಾಡ್ತಿರೋದು ನೀನ್ ಹೇಳು? ನೋಡಿ ಗೈಸ್ ಏನ್ ಕಾಟ ಕೊಡ್ತಾಳೆ ನಂಗೆ. ಎಲ್ಲಿಕ್ಬೇಕಾ? ಕೊಡಿಲ್, ಅಲ್ಲಿಕ್ಬೇಕು. ಎಲ್ಲ ಲಿಪ್ಸ್ ತೋರ್ಸು. ಚೆನ್ನಾಯ್ತಾ? ಬಲೆ ಸ್ಟೈಲ್ ರಾಣಿ ಆತ್ಯ ನೀನು. ನನಗೆ ಬೇಡ. ನೋಡಿ ಗೈಸ್ ಏನ್ ಮಾಡ್ತಾಳೆ ನೋಡಿ ಗೈಸ್. ನಾನು ಸಾಕು, ಬಾ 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 ಬಾ, ಸಾಕು ಬಾ, ಹೋಗೋಣ. ಹ್ಞೂ ನಡಿ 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 ನಡಿ. ನೋಡಿ ಗೈಸ್ ಏನ್ ಮಾಡ್ತಾಳೆ ನೋಡ್ರಿ. ಸಾಕಿಕ್ಬಿಡು, ಸಾಕಿಕ್ಬಿಡು. ನಡಿ, ಕನ್ನಡಿಗೆ ನೋಡ್ಕೊಂಡು ನಡಿ. ಅಲ್ಲಿ ಕನ್ನಡಿ ಇತ್ತಲ್ಲ, ಅಲ್ಲಿ ಕನ್ನಡಿ ಇತ್ತಲ್ಲ. ಎಲ್ಲ ಥರ ಟ್ರಯಲ್ ಮಾಡಾಕದ್ಲು ಗೈಸ್ ಇವಳು.
ಹ್ಞೂ ನಡಿ.
ನಡಿಯೋ ದೀಪು, ಇಲ್ಲಿಂದ ಫಸ್ಟ್ ಹೋಗೋಣ. ತುಂಬಾ ಖುಷಿ ಆಗ್ತೈತೆ ಮಳೆ. ಓ ಮೈ ಗಾಡ್, ಬಂದ.
ಇನ್ನೇನು ನಾನು ಮನೆಗೆ ಹೋಗಬೇಕು. ಬ್ಯಾಗ್ ತೊಗೊಂಡು ಆಚೆ ಹೋದೆ, ಹನಿ ಸ್ಟಾರ್ಟ್ ಆಯಿತು. ವಿಪರೀತ ಮಳೆ, ಆಚೆನೇ ಬರೋಕ್ಕಾಗ್ತಾಯಿಲ್ಲ. ಫಾರ್ the first time ನಾನು ಹುಟ್ಟಾಗ್ಲಿಂದನೂ, ನಾನು ಹುಟ್ಟಿದ್ದಾವಾಗಿಂದನೂ ಫಸ್ಟ್ ಟೈಮ್ ನಾನು ಮಳೆಯಲ್ಲಿ ನೆನಿಬೇಕು ಅಂತ ಹೋಗಿ ವೀಡಿಯೋಗೋಸ್ಕರ ನೆಂದು ವೀಡಿಯೋನ ಮಾಡಿದ್ದು. ಆ್ಯಕ್ಚುಲಿ ಇನ್ನೂ ಚೆನ್ನಾಗಿ ಮಾಡಬೇಕಾಗಿತ್ತು, ಬಟ್ ಆದರೆ ಪಾಪ ಪಲ್ಲವಿಗೆ ನಾನು ಇರಿಟೇಟ್ ಮಾಡೋಕ್ಕಾಗಲ್ವಲ್ಲ, ಅವಳು ಎಷ್ಟು ಹಿಡಿದ್ಲೋ ಅಷ್ಟೇ. Thank you so much Pallavi. ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then take care, bye bye, lots of love, bye.